ನಮಸ್ಕಾರ ವೀಕ್ಷಕರೇ, ಶಾನುವಾ ಕ್ರಿಯೇಶನ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಗ್ರಾಹಕರ ಅನುಕೂಲಕ್ಕಾಗಿ ಕರ್ನಾಟಕ ರಾಜ್ಯ ಸರ್ಕಾರದ ವತಿಯಿಂದ ಸಿದ್ಧಪಡಿಸಲಾಗಿರುವ KarnatakaOne ವೆಬ್ಸೈಟ್ ಮುಖಾಂತರ ಹಲವಾರು ಆನ್ಲೈನ್ ಸೇವೆಗಳು ಲಭ್ಯ ಇದ್ದು, ಅವುಗಳ ಮುಖಾಂತರ ಯಾವುದೇ ಹೆಚ್ಚುವರಿ ಖರ್ಚಿಲ್ಲದೆ ಸೇವೆಗಳ ಸೌಲಭ್ಯವನ್ನು ನಾವು ಕೂತಲ್ಲೇ ಪಡಿಬೋದು. ಕರ್ನಾಟಕ ರಾಜ್ಯದಲ್ಲಿ ಆಯಾ ಜಿಲ್ಲೆಗಳಲ್ಲಿ ಲಭ್ಯತೆ ಇರುವ ಆನ್ಲೈನ್ ಸೇವೆಗಳ ಪಟ್ಟಿಯನ್ನು ಇಲ್ಲಿ ಕೊಡಲಾಗಿದೆ. ಉದಾಹರಣೆಗೆ ಮೈಸೂರು ಜಿಲ್ಲೆಯಲ್ಲಿ ಲಭ್ಯವಿರುವ ಸೇವೆಗಳನ್ನು ನಾವಿಲ್ಲಿ ನೋಡ್ಬೋದು. ಅವುಗಳಲ್ಲಿ ಟ್ರಾಫಿಕ್ ಪೊಲೀಸ್ ದಂಡ ಎಷ್ಟಿದೆ ಮತ್ತು ಆನ್ಲೈನ್ ಮುಖಾಂತರ ದಂಡ ಪಾವತಿಯನ್ನು ನಿಮ್ಮ ಸ್ಮಾರ್ಟ್ ಫೋನ್ ಮುಖಾಂತರ ಕೇವಲ ಐದು ನಿಮಿಷಗಳಲ್ಲಿ ಆನ್ಲೈನ್ ಮುಖಾಂತರ ಪಾವತಿಸ್ಬೋದು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಹೊಸಬ್ರು ಯಾರಾದರೂ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ, ಆಗಿದ್ರೆ ವಿಡಿಯೋ ಶುರು ಮಾಡೋಣ. ನಿಮ್ಮ ಮೊಬೈಲ್ ಗೂಗಲ್ ಬ್ರೌಸರ್ನಲ್ಲಿ KarnatakaOne ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಮುಂದೆ ಓಪನ್ ಆಗುವ ಪೇಜಲ್ಲಿ KarnatakaOne ವೆಬ್ಸೈಟ್ ಲಿಂಕನ್ನು ಕ್ಲಿಕ್ ಮಾಡಿ. ಮುಂದಿನ ಪೇಜಲ್ಲಿ KarnatakaOne ನಾಮಫಲಕದ ಮೇಲೆ ನಿಮ್ಮ ಜಿಲ್ಲೆಯನ್ನು ಆಯ್ಕೆ ಮಾಡಿ. ಅದೇ ಪೇಜಲ್ಲಿ ಕೆಳಗಡೆ ಕ್ವಿಕ್ ಪೇ ಅನ್ನುವ ಆಪ್ಷನನ್ನು ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಜಿಲ್ಲೆಯಲ್ಲಿ ಲಭ್ಯವಿರುವ ಆನ್ಲೈನ್ ಸೇವೆಗಳ ಪಟ್ಟಿ ಕಾಣಿಸುತ್ತೆ. ಅವುಗಳಲ್ಲಿ ನಾನೀಗ collection of traffic police violation fine ಆಪ್ಷನನ್ನು select ಮಾಡ್ತಾ ಇದ್ದೀನಿ. ಇಲ್ಲಿ ನೀವು ನೋಟಿಸ್ ಏನಾದರೂ ನಿಮ್ಮ ಮನೆ ವಿಳಾಸಕ್ಕೆ ಬಂದಿದ್ದರೆ ಆ ನೋಟಿಸ್ ನಂಬರ್ ಅಂತ ಕ್ಲಿಕ್ ಮಾಡಿ, ಅಥವಾ ಯಾವುದು ನೋಟಿಸ್ ಬಂದಿಲ್ಲ ಅಂತಂದರೆ ನಿಮ್ಮ ವಾಹನಕ್ಕೆ ಎಷ್ಟು ದಂಡ ಇದೆ ಇಲ್ಲಿವರೆಗೂ ಅಂತ ತಿಳ್ಕೊಳ್ಳೋದಕ್ಕೆ ನಿಮ್ಮ ವಾಹನದ ರಿಜಿಸ್ಟ್ರೇಷನ್ ನಂಬರನ್ನು ಟೈಪ್ ಮಾಡಿ. ಕ್ಯಾಪ್ಚಾ ವೆರಿಫೈ ಮಾಡಿ ಸರ್ಚ್ ಅಂತ ಕೊಡಿ. ಈಗ ವಾಹನದ ಮಾಲೀಕರ ಹೆಸರು, ವಿಳಾಸ, ಕಟ್ಟಬೇಕಾಗಿರುವ ದಂಡದ ಮೊತ್ತ, ಸಂಚಾರ ಉಲ್ಲಂಘನೆ ದಿನಾಂಕ, ಸಮಯ, ಸ್ಥಳ ಮತ್ತು ಯಾವ ರೀತಿ ಉಲ್ಲಂಘನೆ ಆಗಿದೆ ವಿವರಗಳನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಪೇಮೆಂಟ್ ಗೇಟ್ವೇನ ಆಯ್ಕೆ ಮಾಡಿ. ಆನ್ಲೈನ್ ಪೇಮೆಂಟ್ನ ನಿಯಮಗಳು ಮತ್ತು ಷರತ್ತುಗಳು ಅವುಗಳನ್ನು ಓದಿಕೊಂಡು ಒಪ್ಪಿಗೆ ಬಾಕ್ಸನ್ನು ಕ್ಲಿಕ್ ಮಾಡಿ. ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಎಂಟ್ರಿ ಮಾಡಿ. ನೀವು ಗೂಗಲ್ ಪೇ ಅಥವಾ ಫೋನ್ಪೇ ಅಥವಾ ಪೇಟಿಎಮ್ ಅಥವಾ ಯು ಪಿ ಐ ಪೇಮೆಂಟ್ ಮಾಡೋದಿದ್ದರೆ R P U P I ಆಪ್ಷನನ್ನು select ಮಾಡಿ. ಕೆಳಗಡೆ ಕಂಟಿನ್ಯೂ ಫಾರ್ ಪೇಮೆಂಟ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಈ ಟ್ರಾನ್ಸಾಕ್ಷನ್ ಮಾಡಲು ಅಥವಾ ಸಲ್ಲಿಸಲು ಬಯಸುತ್ತೀರಾ ಅಂತ ಕೇಳುತ್ತೆ, ಓಕೆ ಅಂತ ಕ್ಲಿಕ್ ಮಾಡಿ. ಮುಂದಿನ ಪೇಜಲ್ಲಿ ನಿಮಗೆ ಅನುಕೂಲ ಆಗುವ ಯು ಪಿ ಐ ಪೇಮೆಂಟ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ ಪೇ ಅಂತ ಕ್ಲಿಕ್ ಮಾಡಿ.
ಪೇಮೆಂಟ್ ಯಶಸ್ವಿಯಾದ ನಂತರ ಸ್ವೀಕೃತಿಯನ್ನು ಡೌನ್ಲೋಡ್ ಮಾಡಿ. ಇಲ್ಲಿಗೆ ನಿಮ್ಮ ವಾಹನದ ಮೇಲಿರುವ ದಂಡದ ಮೊತ್ತವನ್ನು ಎಷ್ಟು ಅಂತ ತಿಳ್ಕೊಂಡು ಯಾವುದೇ ಪೊಲೀಸ್ ಠಾಣೆಗೆ ಭೇಟಿ ನೀಡದೆ ಅದನ್ನು ಯಶಸ್ವಿಯಾಗಿ ಮನೆಯಲ್ಲೇ ಕುಳಿತು ಪಾವತಿ ಮಾಡಲಾಯಿತು. ಈ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.